ನಮಸ್ಕಾರ ಬಂಧುಗಳೇ, ಇವತ್ತು ರಾಯಚೂರಲ್ಲಿ ನಾವು ಇವತ್ತು ಬೆಳಿಗ್ಗೆ ಒಂದು ಪತ್ರಿಕಾಗೋಷ್ಠಿ ಮಾಡಿದ್ವಿ. ಹಾಗೆ SP ಅವ್ರನ್ನ ಭೇಟಿಯಾಗಿದ್ವಿ. ಕಾರಣ ಅಂದ್ರೆ ಈ ಮಾನ್ವಿ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಆಗಿರುವಂತ ಏನ್ ಹೆಸರು ಅವ್ರದ್ದು?
ಸಣ್ಣ ವೀರೇಶ್.
ಸಣ್ಣ ವೀರ, ನಾನು ಯಾಕೋ ಗೊತ್ತಿಲ್ಲ, ಆಗ್ಲೆಲ್ಲ ಮರ್ತೋಗ್ತಾ ಇದ್ದೆ.
ಸಣ್ಣ ವೀರೇಶ್.
ಸಣ್ಣ ಸಣ್ಣ ವೀರೇಶ್, ಮಾನ್ವಿ ತಾಲೂಕಿ ಸಣ್ಣ ವೀರಯ್ಯ ನಮ್ಮ ಕಾರ್ಯಕರ್ತರ ವಿರುದ್ಧ ನಾವು ಒಂದು ಘಟನೆ ಏನು ಮಾನ್ವಿ EO ಆಫೀಸ್ನಲ್ಲಿ ನಡೆದಿತ್ತು. ನಮ್ಮ ಕಾರ್ಯಕರ್ತರ ಮೇಲಿನ ಹಲ್ಲೆಯ ದೂರನ್ನು ಸ್ವೀಕಾರ ಮಾಡಿರೋದಿಲ್ಲ. ಹಾಗೆ ನಮ್ಮ ಕಾರ್ಯಕರ್ತರ ವಿರುದ್ಧ ಒಂದು ಸುಳ್ಳು ಅಟ್ರಾಸಿಟಿಯನ್ನ ಕೇಸನ್ನ ದಾಖಲು ಮಾಡಿದ್ರು. ಇದ್ರ ಬಗ್ಗೆ ನಾವು ಇವತ್ತು ರಾಯಚೂರು ಜಿಲ್ಲೆಯಲ್ಲಿ ಒಂದು ಪತ್ರಿಕಾಗೋಷ್ಠಿ ಮಾಡಿ ಇದನ್ನ ಎಲ್ಲರಿಗೂ ಪತ್ರಿಕಾಗೋಷ್ಠಿಯಲ್ಲಿ ಈ ವಿವರಗಳನ್ನ ದಾಖಲೆಗಳ ಸಮೇತ ನಾವು ಪತ್ರಕರ್ತರಿಗೆ ಕೊಟ್ಟು ಪತ್ರಿಕಾಗೋಷ್ಠಿ ಮಾಡಿದ್ದೀವಿ. ಆ ನಂತರದಲ್ಲಿ ಈ ಎಲ್ಲ ವಿವರಗಳನ್ನ ಒಳಗೊಂಡಂತ ನಾವು ಸುಳ್ಳು ದೂರಿಗೆ ಸಂಬಂಧಪಟ್ಟಂತ ಏನು ಸುಳ್ಳು ದೂರು ದಾಖಲಿಸಿದ್ದಾರೆ ಅದರ ವಿರುದ್ಧ ಹಾಗೂ ನಮ್ಮ ದೂರನ್ನು ದಾಖಲೆ ಮಾಡದೇ ಇರೋ ವಿರುದ್ಧ ಆ ಸಣ್ಣ ವೀರಯ್ಯರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು. ಅವ್ರನ್ನ ತಕ್ಷಣ ಅವ್ರ ಮೇಲೆ ಏನು ಸಸ್ಪೆಂಡ್ ಮಾಡಿ ಅವ್ರಿಗೆ ಅವ್ರನ್ನ ಕಾನೂನು ಕ್ರಮ ಆಗಬೇಕು. ಹಾಗೆ ಮತ್ತೆ ನಮ್ಮ ಸುಳ್ಳು ದೂರು ದಾಖಲು ಮಾಡಿರೋದ್ರ ವಿರುದ್ಧನೂ ಕ್ರಮ ಆಗಬೇಕು ಅಂತೇಳಿ ಅವರಿಗೆ SP ಅವ್ರನ್ನ, ರಾಯಚೂರು SP Puttamadaiah ಅವ್ರನ್ನ ನಾವು ಇವತ್ತು ನಮ್ಮೆಲ್ಲ ತಂಡ ನಾವು ಭೇಟಿಯಾಗಿದ್ವಿ. ಸುಮಾರು 1:30 1:45 ಅಷ್ಟೊತ್ತಿಗೆ ನಾವು ಅವರನ್ನ ಭೇಟಿಯಾಗಿದ್ವಿ. ಭೇಟಿಯಾಗಿ ಅವರಿಗೆ ತಕ್ಷಣ ನಮ್ಮೆಲ್ಲ ವಿವರಗಳನ್ನ, ಅದು ಲೈವಲ್ಲೂ ಕೆಲವೊಂದು ಬಂದಿದೆ, ನೀವು ನೋಡಿರ್ಬೋದು ಅದನ್ನ. ಅದರ ನಂತರದಲ್ಲಿ ಅವರು ಸವಿವರವಾಗಿ ನಮ್ಮೆಲ್ಲ ಸಮಸ್ಯೆಗಳನ್ನು ಕೇಳಿದ್ರು. ನಾವು ಆ ಸಂದರ್ಭದಲ್ಲಿ SP ಅವರಿಗೆ ಕೇಳಿದ್ವಿ, ಯಾಕಂದ್ರೆ ಅವರು ಠಾಣೆಯಲ್ಲಿ ವಾಪಸ್ ದೂರನ್ನ ವಾಪಸ್ ತಗೊಳ್ಳಿ, ಇಲ್ಲಾಂದ್ರೆ ನಿಮ್ಮ ಮೇಲೆ ಅಟ್ರಾಸಿಟಿ ಕೇಸ್ ಹಾಕ್ತಾರೆ ಅಂತ ಬೆದರಿಕೆ ಹಾಕ್ತಿದ್ದಾರೆ, ಅಲ್ಲೆಲ್ಲ ಕೊಲೆಗಳು ಆಗ್ತಾ ಇದಾವೆ, ಅವೆಲ್ಲ ಬೇಕಾ ನಿಮಗೆ ಅನ್ನೋ ರೀತಿಯಲ್ಲಿ ಪರೋಕ್ಷವಾಗಿ ಬೆದರಿಕೆ ಹಾಕಿ ತಂತ್ರ ಮಾಡಿ ನಮ್ಮ ಕಾರ್ಯಕರ್ತರು ದೂರು ವಾಪಸ್ ತಗೋ ರೀತಿಯಲ್ಲಿ ತಗೊಳ್ಬೇಕು ಅನ್ನೋ ರೀತಿಯಲ್ಲಿ ಒಂದು ರೀತಿಯಲ್ಲಿ ಮಾನಸಿಕ ಒತ್ತಡಕ್ಕೆ ಇದು ಮಾಡಿದ್ರು. ಅದಕ್ಕೆ ಅದರ ಕುರಿತಾಗಿ ಅವೆಲ್ಲವನ್ನು ಸವಿಸ್ತಾರವಾಗಿ ನಾವು SP ಅವ್ರ ಗಮನಕ್ಕೆ ತಂದು ಒಬ್ಬ ಯೂನಿಫಾರ್ಮ್ ಹಾಕೊಂಡಿರೋ ಸಬ್ ಇನ್ಸ್ಪೆಕ್ಟರ್ ನೇರವಾಗಿ ಈ ತರ ಬೆದರಿಕೆ ಹಾಕ್ತಿದ್ದಾರೆ ಅನ್ನೋದನ್ನ ಅವ್ರ ಗಮನಕ್ಕೆ ತಂದಿದ್ದರ ಪರಿಣಾಮ ಕೇವಲ ಅರ್ಧ ಗಂಟೆಯಲ್ಲಿ ಆ ಸಬ್ ಇನ್ಸ್ಪೆಕ್ಟರ್ ಸಣ್ಣ ವೀರಯ್ಯನವ್ರನ್ನ ವರ್ಗಾವಣೆ ಮಾಡ್ತಾರೆ. ಇದು KRS ತಾಕತ್ತು.
ಜೈ KRS! ಜೈ ರಾಮಕೃಷ್ಣ ರೆಡ್ಡಿ!
ಅವರು ತಕ್ಷಣ ನಮಗೆ SP ಆ ಸಂದರ್ಭದಲ್ಲಿ ನಮಗೆ ಕ್ರಮ ತಗೊಳ್ತೀವಿ.
ಮಂಜುನಾಥ್ ಸರ್ಗೆ.
SP ನಮಗೆ ಆ ಸಂದರ್ಭದಲ್ಲಿ ನಮ್ಮ ಎಲ್ಲ ಮನವಿಯನ್ನ
ಮಾಯಾ ಗಣೇಶ್ ಸರ್ಗೆ.
ಮಹಿಳಾ ಘಟಕ ಅಧ್ಯಕ್ಷರಿಗೆ.
ಆಯ್ತು, ಓಕೆ ಸರ್, ಸುಮ್ಮನೆ.
ಗಂಗಾ ನಾಯಕ್ ಅವರಿಗೆ ಜೈ.
ಸಾಕು ಸಾಕು.
ಈಗ ನಾವು ನಮ್ಮೆಲ್ಲ ಮನವಿಗಳನ್ನ, ಅಂದ್ರೆ ನಾವು ಏನೋ ಪೊಲೀಸ್ ಭ್ರಷ್ಟ ಪೊಲೀಸ್ನವ್ರ ವಿರುದ್ಧ, ಹಾಗೆ ಸುಳ್ಳು ದೂರು ದಾಖಲೆಯ ವಿರುದ್ಧ, ಹಾಗೆ ನಮ್ಮ ದೂರನ್ನು ದಾಖಲೆ ಪ್ರಾಮಾಣಿಕವಾಗಿ ತಗೊಳ್ದಲೇ ಇದ್ದಿದ್ದರ ವಿರುದ್ಧ ಸವಿಸ್ತಾರವಾಗಿ ನಾವು SP ಅವರನ್ನ ಕೇಳಿದ್ವಿ. ತುಂಬಾ ಕೂಲಂಕಷವಾಗಿ ಕೇಳಿಸ್ಕೊಂಡು ನಾನು ಕ್ರಮ ತಗೊಳ್ತೀನಿ ಅಂತ ಹೇಳಿದ್ವಿ. ನಾವು ಜೊತೆಯಲ್ಲಿ ಇನ್ನೊಂದು ಮನವಿಯನ್ನ ನಾವು ಮಾಡ್ಕೊಂಡ್ವಿ ಅವರಿಗೆ. ತಕ್ಷಣ ಇದನ್ನ IO ಬದಲಾಯಿಸಬೇಕು, IO ವಿರುದ್ಧ ಕ್ರಮ ಆಗಬೇಕು. ಅಂದ್ರೆ ತನಿಖಾಧಿಕಾರಿ ಏನ್ ಸಣ್ಣ ವೀರ ಇದ್ದಾನೆ ಆತನ ಮೇಲೆ ಬೇರೆ ಠಾಣೆಗೆ ಇದನ್ನು ವರ್ಗಾವಣೆ ಮಾಡಬೇಕು ಈ ನಮ್ಮ ಪ್ರಕರಣವನ್ನ. ಹಾಗೆ ಇದರ ಸಂಪೂರ್ಣ ಅವರು ಆತನ ವಿರುದ್ಧ ತನಿಖೆಯಾಗಿ ಸಸ್ಪೆಂಡ್ ಮಾಡಬೇಕು ಆತನ ಅಂತ ನಾವು ಕೇಳ್ಕೊಂಡಿದ್ವಿ. ಅದಕ್ಕೆ ಪೂರಕವಾಗಿ ಕೇವಲ ಅರ್ಧ ಗಂಟೆಯಲ್ಲಿ SP Puttanavadaya Raichur ಅವರು ಸ್ಪಂದಿಸಿ ನಮಗೆ ಈಗ SP ಇಂದಾನೆ ಅಧಿಕೃತವಾಗಿ ನಮಗೆ ಫೋನ್ ಕರೆ ಮೂಲಕ ಏನ್ ಕ್ರಮ ತಗೊಂಡಿದ್ದೀವಿ ಅಂತ ಮಾಹಿತಿ ಕೂಡ ಕೊಟ್ಟಿದ್ದಾರೆ. ಅವರು ಹೇಳಿರೋ ಮಾಹಿತಿ ಪ್ರಕಾರ ಈಗ ಅವ್ರನ್ನ ತಕ್ಷಣ ಟ್ರಾಫಿಕ್ಗೆ ವರ್ಗಾವಣೆ ಮಾಡಿದ್ದಾರೆ ಸಣ್ಣ ವೀರಯ್ಯ ಅವ್ರನ್ನ ಮಾನ್ವಿ ಪೊಲೀಸ್ ಠಾಣೆಯಿಂದ. ಇದು ಮೊದಲನೇ ಯಶಸ್ಸು. ಎರಡನೇದಾಗಿ ನಮ್ಮ ದೂರಿಗೆ ಸಂಬಂಧಪಟ್ಟ ಹಾಗೆ ಅವರು DYSPಗೆ ಇದನ್ನ ಪ್ರಾಮಾಣಿಕವಾಗಿ ಏನು ಸುಳ್ಳು ದೂರು ದಾಖಲಿದ್ರು, ಅಟ್ರಾಸಿಟಿ, ಮಹಿಳಾ ಅಟ್ರಾಸಿಟಿ ಮತ್ತೆ ಇದು ಜಾತಿ ಸಂಬಂಧಪಟ್ಟಂತ ಅಟ್ರಾಸಿಟಿ, ಅದನ್ನು ಕೂಡ DYSPಗೆ ಫೋನ್ ಮಾಡಿ ಇದನ್ನ ಪ್ರಾಮಾಣಿಕವಾಗಿ ತನಿಖೆ ಮಾಡಿ ಅಂತೇಳಿ ನಾವು ಅವರಿಗೆ ಹೇಳಿದೀವಿ ಅಂತೇಳಿ ಅದ್ರ ಬಗ್ಗೆನೂ ಮಾಹಿತಿ ಕೊಟ್ಟಿದ್ದಾರೆ. ಹಾಗೆ ನಾವು ಏನು ನಮ್ಮ ದೂರಿಗೆ ಇದು ಬೇರೆ ಠಾಣೆಗೆ ವರ್ಗಾವಣೆ ಮಾಡಬೇಕು ಮತ್ತು ಹಾಗೆ ಆ ಸಣ್ಣ ವೀರಯ್ಯನ ವಿರುದ್ಧ ತನಿಖೆ ಮಾಡಿ ಅವ್ರ ಕ್ರಮ ತಗೋಬೇಕು ಅಂತ ಹೇಳಿದ್ವಿ. ಆತನ ವಿರುದ್ಧ ಒಂದು ತನಿಖೆಯನ್ನ ಯಾವ್ದು ಹಿರಿಗೆರೆ
ಹೆರಿಗೆ.
CPI ಅವರಿಗೆ ಇದನ್ನ ವರ್ಗಾವಣೆ ಮಾಡಿ ಆತನ ವಿರುದ್ಧ ತನಿಖೆ ಮಾಡಿ ವರದಿ ಕೊಡಬೇಕು ಅಂತೇಳಿ ವರದಿ ಮಾಡಿದ್ದಾರೆ. ಇದು ನಿಜಕ್ಕೂ ಒಂದು SP ಅವರು ಸ್ಪಂದಿಸಿದ್ದಾರೆ. ಯಾಕೆಂದ್ರೆ ಸ್ಪಂದಿಸಲೇಬೇಕಿತ್ತು ಅವರು. ಯಾಕೆಂದ್ರೆ ನಾವು ಅವ್ರು ನೇರವಾಗಿ ಹೇಳಿದ್ವಿ, ನಿಮ್ ಗಮನಕ್ಕೆ ತಂದಿದ್ವಿ, ಬೆದರಿಕೆ ಹಾಕಿದ್ವಿ, ಅದಾದ್ಮೇಲೂ ಸುಳ್ಳು ದೂರ ಆಗ್ತಾರೆ ಅಂದ್ರೆ ನಿಮ್ಮ ದಕ್ಷತೆಯ ಪ್ರಶ್ನೆ ಇದು, SP ಆಗಿ ತಮಗೆ ಇದು ಅವಮಾನಕರ ಅನ್ನೋ ರೀತಿಯಲ್ಲಿ ಪರೋಕ್ಷವಾಗಿ ನಾವು ಎಲ್ಲ ಹೇಳಿದ್ವಿ. ಹಾಗೆ ನಮ್ಮ ಕಾರ್ಯಕರ್ತರು ಸುಳ್ಳು ದೂರು ದಾಖಲಿಸಿದ್ದಾಗಿ ಇದು ಕಾನೂನು ಪ್ರಕ್ರಿಯೆ ಎದುರಿಸಬೇಕಾಗಿದೆ. ಯಾರಿಗೆಲ್ಲ ಅವರು ಮಹಿಳೆಯರು ಮೇಲೆ ಒಂದು ಅವ್ರ ಕಂಪ್ಲೇಂಟ್ ಅಲ್ಲಿ ಇರೋ ರೀತಿಯಲ್ಲಿ ಅವರು ಸೀರೆ ಹೇಳಿದ್ರು, ಕುಬ್ಸ ಹೇಳಿದ್ರು ಅಂತೇಳಿ ಅದೇ ಪದಗಳನ್ನು ಉಪಯೋಗಿಸಿ ಅವರು ಹೇಳಿದ್ದಾರೆ. ಅದನ್ನು ಕೂಡ ಆ ಮಹಿಳೆಯರು ಕೂಡ ಅವ್ರು ಯಾವ ಪರವಾಗಿ ಹೇಳಿದಾರೋ ವಿರುದ್ಧವಾಗಿದ್ದಾರೋ ಗೊತ್ತಿಲ್ಲ, ಆದ್ರೆ ಆ ಮಹಿಳೆಯರು ಕೂಡ ಇವತ್ತು ನ್ಯಾಯಾಲಯದಲ್ಲಿ ಸಾಕ್ಷಿ ಹೇಳುವಾಗ ಇದಕ್ಕೆ ಒಂದು ಮುಜುಗರ ಸ್ಥಿತಿಯನ್ನ ಸುಳ್ಳು ದೂರು ದಾಖಲೆ ಮೂಲಕ ತಂದಿದ್ದಾರೆ. ಇವೆಲ್ಲ ಅಂಶಗಳನ್ನ ನಾವು ಅವ್ರ ಗಮನಕ್ಕೆ ತಂದ್ವಿ. ಇದರ ಪರಿಣಾಮವಾಗಿ ಇವತ್ತು ನಮಗೆ ಕ್ರಮ ಆಗಿದೆ. ಇದು ನಿಜಕ್ಕೂ ರಾಜ್ಯಾದ್ಯಂತ ಇರುವಂತ ಯಾರೆಲ್ಲ KRS ಪಕ್ಷದ ವಿರುದ್ಧ ಸುಳ್ಳು ದೂರು ದಾಖಲಿಸ್ತಾರೆ ಅವರಿಗೆ ಇದು KRS ಪಕ್ಷ ಕೊಡ್ತಾರೆ ಅಂತ ಈ ಉತ್ತರದ ಮೂಲಕ ನೀವು ಕೂಡ ಎಚ್ಚೆತ್ತುಕೊಂಡು ಪ್ರಾಮಾಣಿಕವಾಗಿ ನಿಮ್ಮ ಕರ್ತವ್ಯಗಳನ್ನ ಮಾಡಿ ಅಂತ ನಾನು ಕೇಳ್ಕೊಳ್ತಿದ್ದೀನಿ. ನಮಸ್ಕಾರ.
ಮಂಜುನಾಥ್ ಸರ್ ಅವ್ರಿಗೆ, ಮಾಯಾ ಗಣೇಶ್ ಸರ್ ಅವ್ರಿಗೆ, ಆಶಾ ವೀರೇಶ್ ಅವ್ರಿಗೆ, ಗಂಗಕ್ಕೆ ನಾಯಕ್ ಅವ್ರಿಗೆ, ದ್ಯಾವಣ್ಣ ಕುಲ್ದಿನಿ ಅವ್ರಿಗೆ, ವಿಜಯ್ ಪೋಳ ಅವ್ರಿಗೆ, ರಾಘವೇಂದ್ರ ಕಂದೂರ್ ಅವ್ರಿಗೆ, ವೀರ ಶಿವರಾಜ್ ಅವ್ರಿಗೆ, ಶಿವರಾಜ್ ಕಪ್ಪಲ್ ಅವ್ರಿಗೆ, ಎಲ್ಲ ಪಕ್ಷದ ಸೈನಿಕರು, ಪದಾಧಿಕಾರಿಗಳಿಗೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.
ವೀರಾಜ್ ಕಬ್ಗಲ್.
ನಮಸ್ಕಾರ.